ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯಾಂ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೆ ಏವತೆ ಧೈನಾಮ ವಿದ್ರವತ. ಶ್ರೀ ವಾಗ್ದೇವ್ಯೈ ನಮಃ. ಓಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದವೇದಾಂತವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಮೋಹನರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನಃ ಚರಣಾರವಿಂದಾಭ್ಯೋ ನಮಃ. ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿನಃ ಚರಣಾರವಿಂದಾಭ್ಯಾಂ ನಮಃ. ಶ್ರೀ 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 ವಿಧುಶೇಖರ ಭಾರತೀ ಮಹಾಸ್ವಾಮಿನಃ ಚರಣಾರವಿಂದಾಭ್ಯಾಂ ನಮಃ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ವಾಗ್ದೇವಿಗಳ ಒಂದು ಅವತಾರ ಅಥವಾ ಆ ಜಗನ್ಮಾತೆಯಿಂದ ಈ ವಾಗ್ದೇವಿಗಳು ಕಳಿಸ್ಕೊಟ್ರು ಅಂತಕ್ಕಂಥ ವಿಚಾರ ಹಾಗೂ ಆ ವಾಗ್ದೇವಿಗಳ ಒಂದು ಶಕ್ತಿಯ ಪರಿಚಯವನ್ನು, ಅವರು ಯಾರು ಅಂತಕ್ಕಂಥ ಎಲ್ಲ ವಿಚಾರವನ್ನು ಕೂಡ ಸವಿಸ್ತಾರವಾಗಿ ನಾವು ಈಗಾಗಲೇ ಹೇಳಿದ್ದೀವಿ. ಇಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಇರ್ತಕ್ಕಂತಹ ಅಮ್ಮನವರ ಅಂಶವೇ ಆಗಿರ್ತಕ್ಕಂತಹ, ಯಾಕಂದರೆ ಅಮ್ಮನವರ ಅಂಶದಿಂದ ಈಚೆ ಬಂದಿರತಕ್ಕಂತಹ ಆ ವಾಗ್ದೇವಿಗಳಿಂದ ಆ ಲಲಿತಾ ಸಹಸ್ರನಾಮವನ್ನು ಹೇಳಬೇಕು ಅಂತ ಹೇಳಿ ಆ ಜಗದಂಬೆ ಯಾವ ರೀತಿ ಅವರಿಗೆ ಅನುಜ್ಞೆಯನ್ನು ಮಾಡಿದ್ಲು ಅನ್ನೋ ವಿಚಾರವನ್ನು ನಾವು ಈ ಭಾಗದಲ್ಲಿ ನಾವು ತಿಳ್ಕೊಳ್ಳೋಣ. ಜಗದಂಬೆಯಾಗಿರ್ತಕ್ಕಂತಹ ಆ ಲಲಿತಾ ಪರಮೇಶ್ವರಿ ಈ ವಾಗ್ದೇವಿಯರನ್ನ ಕುರಿತು ತನ್ನ ಈ ನಾಮಾವಳಿಯನ್ನು, ತನ್ನ ನಾಮವನ್ನು ಪಠನೆ ಮಾಡೋದ್ರಿಂದ ತನಗೆ ಆನಂದವಾಗತ್ತೆ. ಹಾಗೆ ಇಂತಹ ಒಂದು ಆ ಆನಂದವನ್ನು ಹಂಚೋದಕ್ಕೋಸ್ಕರವಾಗಿ, ಅಂದರೆ ಜಗನ್ಮಾತೆಯ ನಾಮವನ್ನು ಪಠಿಸೋದ್ರಿಂದ ಲೋಕಕ್ಕೆ ಕಲ್ಯಾಣವಾಗತ್ತೆ, ಆ ಜಗನ್ಮಾತೆಯ ಅನುಗ್ರಹ ಆಗತ್ತೆ ಅನ್ನುವಂತಹ ಒಂದು ಮುಖ್ಯ ಉದ್ದೇಶ. ಹಾಗೂ ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಈ ಒಂದು ಲಲಿತಾ ಸಹಸ್ರನಾಮವನ್ನು ಹೇಳಿ ಅಂತಕ್ಕಂಥ ವಿಚಾರವನ್ನು ಜಗನ್ಮಾತೆ ವಾಗ್ದೇವಿಯರಿಗೆ ತಿಳಿಸಿದ್ರು ಅನ್ನೋದನ್ನು ನಾವು ಹೇಳ್ತಾ ಹೋಗೋಣ. ವಾಗ್ದೇವೀರ್ ವಶಿನಿ ಮುಖ್ಯಾಃ ಸಮಾಹೂಯೇ ದಮಬ್ರವೀತ್ ವಾಗ್ದೇವತಾ ವಶಿನ್ಯಾದ್ಯಾಃ ಶೃಣುಧ್ವಂ ವಚನಂ ಮಮ. ವಶಿನಿ ದೇವಿಯರೇ ಆ ಒಂದು ಸಮೂಹವನ್ನು, ಅಂದರೆ ಆ ಎಂಟು ಜನವನ್ನು ಆ ತಾಯಿ ಕರೆಸ್ತಾಳಂತೆ. ಕರೆಸಿ ನನ್ನ ಮಾತನ್ನು ನೀವೀಗ ಕೇಳಿ ಅಂತ ಹೇಳ್ತಾ ಇದ್ದಾಳೆ. ವಾಗ್ದೇವೀರ್ ವಶಿನೀರ್ ಮುಖ್ಯ, ಆ ವಾಗ್ದೇವಿಯರಲ್ಲಿ ವಶಿನಿ ಮುಖ್ಯವಾಗಿರ್ತಕ್ಕಂಥ ಅವಳನ್ನ ಕರೆದು ಸಮಾಹೂಯೇ ದಮಪ್ರವೀತ್, ಎಲ್ಲರೂ ಕೂಡ ಒಟ್ಟಿಗೆ ಸೇರಿಸಿದಾಳೆ. ಆ ವಾಗ್ದೇವಿಯರನ್ನೆಲ್ಲರೂ ಕೂಡ ಒಟ್ಟಿಗೆ ಸೇರಿಸಿದಾಳೆ. ವಾಗ್ದೇವತಾ ವಶಿನ್ಯಾದ್ಯಾಹ ಶೃಣುಧ್ವಂ ವಚನ ಮಮ, ನನ್ನ ಮಾತನ್ನು ನೀವು ಕೇಳಿ ಅಂತ ಜಗನ್ಮಾತೆ ಹೇಳ್ತಾ ಇದ್ದಾಳೆ. ಭವತ್ಯೋ ಮಮ ಮತ್ಪ್ರಸಾದೇನ ಪ್ರೋಲ್ಲಸದ್ ವಾಗ್ವಿಭೂತಯ ಮದ್ಭಕ್ತಾನಾಂ ವಾಗ್ವಿಭೂತಿ ಪ್ರಧಾನೇ ವಿನಿಯೋಗ ಅಂತ ಹೇಳಿ, ಅಂದರೆ ನನ್ನಿಂದ ಈ ನನ್ನ ಬಗ್ಗೆ ಅಥವಾ ನನ್ನ ಒಂದು ಶಕ್ತಿಯ ಬಗ್ಗೆ ಹಾಗೆ ನನ್ನ ಸಂಪೂರ್ಣ ವಿಚಾರಗಳನ್ನು ನೀವು ಆ ನನ್ನ ಆಶೀರ್ವಾದ ಅನುಗ್ರಹದಿಂದ ನೀವು ಎಲ್ಲ ತಿಳ್ಕೊಂಡಿದ್ದೀರಿ. ಅದಕ್ಕೋಸ್ಕರವಾಗಿ ಈಗ ನೀವು ಆ ವಾಗ್ಭೂತಿಗಳಾಗಿರೋದ್ರಿಂದ ನನ್ನ ಭಕ್ತರಿಗೆ ನಿಮಗೆ ಅನುಗ್ರಹವಾಗಿರ್ತಕ್ಕಂತಹ ಆ ವಾಗ್ಭೂತಿಯನ್ನು, ಆ ಒಂದು ಶಕ್ತಿಯನ್ನು ಭಕ್ತರಿಗೆ ಹಂಚೋ ಕೆಲಸವನ್ನು ನೀವು ಮಾಡಬೇಕು. ಆ ಕಾರಣಕ್ಕೋಸ್ಕರವಾಗಿ ನಾನು ನಿಮ್ಮನ್ನು ವಿನಿಯೋಗಿಸ್ತಾ ಇದ್ದೀನಿ ಅಂತ ಹೇಳಿ ಆ ಜಗನ್ಮಾತೆ ಆ ವಾಗ್ದೇವಿಗಳಿಗೆ ಹೇಳ್ತಾ ಇದ್ದಾರಂತೆ. ಭವತ್ ಭವತ್ಯೋ ಮತ್ಪ್ರಸಾದೇನ ಪ್ರೋಲ್ಲಸದ್ ವಾಗ್ವಿಭೂತಯ ಮದ್ಭಕ್ತಾನಾಂ ವಾಗ್ವಿಭೂತಿ ಪ್ರಧಾನೆ ವಿನಿಯೋಜಿತ. ನಿಮಗೆ ಅದನ್ನು ವಿನಿಯೋಗ ಮಾಡಿದ್ದೀನಿ, ನಿಮಗೆ ಆ ಒಂದು ಕೆಲಸವನ್ನು ಒಂದು ಅಸೈನ್ ಮಾಡ್ತಾ ಇದ್ದೀನಿ ಅನ್ನೋ ಮಾತನ್ನು ಜಗನ್ಮಾತೆ ಹೇಳ್ತಾ ಇದ್ದಾಳೆ. ಮಚ್ಚಕ್ರಸ್ಯ ರಹಸ್ಯಜ್ಞ ಮಮ ನಾಮ ಪರಾಯಣಾಃ ಮಮ ಸ್ತೋತ್ರ ವಿಧಾನಾಯ ತಸ್ಮಾದಾಜ್ಞಾಪಯಾಮಿ ವಹ. ನೋಡಿ, ನನ್ನ ಶ್ರೀಚಕ್ರದ ಬಗ್ಗೆ, ಅಂದರೆ ನನ್ನ ಚಕ್ರದ ಬಗ್ಗೆ ಯಾವ ಯಾವ ರಹಸ್ಯಗಳಿದೆಯೋ ಆ ಎಲ್ಲ ರಹಸ್ಯಗಳು ಕೂಡ ನಿಮಗೆ ತಿಳಿದಿದೆ. ಹಾಗೆ ನೀವು ನನ್ನ ನಾಮಗಳಲ್ಲಿ ಅತ್ಯಂತ ಶ್ರದ್ಧೆಯನ್ನು ಹೊಂದಿರತಕ್ಕಂಥವರಾಗಿದ್ದೀರಿ. ಮುಖ್ಯವಾಗಿ ಇನ್ನು ಹಿಂದೆ ಹಯಗ್ರೀವ ಮಹಾರಾಜರು ಹೇಳಿದ್ರು ಏನಂತ, ಯಾರಿಗೆ ಶ್ರದ್ಧೆ ಇದೆಯೋ, ಯಾರಿಗೆ ದೇವರಲ್ಲಿ ಅಥವಾ ಅಮ್ಮನವರಲ್ಲಿ ಒಂದು ಭಕ್ತಿ ಪ್ರೀತಿ ಇದೆಯೋ, ಆ ಅಮ್ಮನವ್ರನ್ನ ಆರಾಧಿಸಬೇಕು ಅಂತ ಇದೆಯೋ ಅಂಥವ್ರಿಗೆ ಇದನ್ನು ಹೇಳಬೇಕು ಅನ್ನೋದರಲ್ಲಿ. ಹಾಗಾಗಿ ಜಗನ್ಮಾತೆ ಹೇಳ್ತಾ ಇದ್ದಾಳೆ, ನನ್ನ ಚಕ್ರದ ರಹಸ್ಯವನ್ನು, ಶ್ರೀಚಕ್ರದ ರಹಸ್ಯವನ್ನು ನಿಮಗೆ ಚೆನ್ನಾಗಿ ಅರ್ಥವಾಗಿದೆ, ಗೊತ್ತಿದೆ. ಆ ಶಕ್ತಿ ಚಕ್ರದಲ್ಲಿರ್ತಕ್ಕಂಥ ಶಕ್ತಿ ಏನಿದೆ, ಅದರ ಪೂಜೆ ಮಾಡೋದ್ರಿಂದ ಏನು ಫಲ ಇದೆ ಅನ್ನೋ ಎಲ್ಲ ವಿಚಾರವನ್ನು ಕೂಡ ನೀವು ಚೆನ್ನಾಗಿ ತಿಳ್ಕೊಂಡಿದ್ದೀರಿ. ಹಾಗೆ ನನ್ನ ನಾಮದಲ್ಲಿರ್ತಕ್ಕಂತಹ ಆ ಒಂದು ಶಕ್ತಿ, ಅದರಲ್ಲಿ ಅದನ್ನು ನಾಮ ಪಠನ ಮಾಡೋದ್ರಿಂದ ಬರ್ತಕ್ಕಂತಹ ಅತ್ಯದ್ಭುತವಾಗಿರ್ತಕ್ಕಂತಹ ಜಗನ್ಮಾತೆಯ ಒಂದು ಅನುಗ್ರಹ, ಇವೆಲ್ಲವೂ ಕೂಡ ನಿಮಗೆ ತುಂಬ ಚೆನ್ನಾಗಿ ಪರಿಚಯ ಇದೆ. ಇದರಲ್ಲಿ ನಾವು ಒಂದು ಅರ್ಥ ಮಾಡ್ಕೋಬೇಕು, ಜಗನ್ಮಾತೆ ತನ್ನನ್ನು ಹೊಗಳಿ ಅಂತ ಹೇಳ್ತಾ ಇಲ್ಲ. ತನ್ನ ನಾಮ ಸ್ಮರಣೆಯನ್ನು ಎಲ್ಲರೂ ಮಾಡಿದಾಗ ಆ ಜಗನ್ಮಾತೆಯ ಕೃಪಾ ಕಟಾಕ್ಷಕ್ಕೆ ಅವರು ಪಾತ್ರರಾಗ್ತಾರೆ. ಹಾಗಾಗಿ ಅವರ ಜನ್ಮ ಸಾರ್ಥಕವಾಗತ್ತೆ ಅನ್ನೋ ವಿಚಾರವನ್ನಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದಾಳೆ ಆ ಜಗನ್ಮಾತೆ. ಹಾಗಾಗಿ ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನು ವಿನಿಯೋಗಿಸ್ತಾ ಇರೋದು ಯಾರಿಗೆ ಅಂತಂದರೆ ಈ ವಾಗ್ದೇವಿಗಳಿಗೆ. ಕುರುತ್ವಂ ಅಂಕಿತಂ ಸ್ತೋತ್ರಂ ಮಮ ನಾಮ ಸಹಸ್ರಕೈಹಿ ಏನ ಭಕ್ತೈ ಸ್ತುತಾಯಾಮೆ ಸತ್ಯ ಪ್ರೀತಿ ಪರಾಭವೇತ್. ನೀವು ಈಗ ರಚಿಸಲ್ಪಡ್ತಕ್ಕಂತಹ ಈ ಒಂದು ಲಲಿತಾ ಸಹಸ್ರನಾಮವನ್ನ ಯಾವ ಭಕ್ತ ತನ್ನ ಶ್ರದ್ಧೆಯಿಂದ ಈ ನಾಮಗಳನ್ನು ಪಠನೆ ಮಾಡ್ತಾನೋ ಅಂತಹ ಭಕ್ತನ ಮೇಲೆ ನನಗೆ ಅತ್ಯಂತ ಪ್ರೀತಿ ಉಂಟಾಗುತ್ತೆ. ಹಾಗೆ ಅಂತಹ ಒಂದು ಶ್ರೇಷ್ಠವಾಗಿರ್ತಕ್ಕಂತಹ ಈ ನಾಮವನ್ನು, ಸಹಸ್ರನಾಮವನ್ನು ನೀವು ರಚನೆ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಕುರುದ್ವಂ ಅಂಕಿತಂ ಸ್ತೋತ್ರಂ ಮಮ ನಾಮ ಸಹಸ್ರಕೈಹಿ ಏನ ಭಕ್ತೈ ಸ್ತುತಾಯಾಮೆ ಸತ್ಯ ಪ್ರೀತಿ ಪರಾಭವೇತ್. ಎಷ್ಟು ಚೆನ್ನಾಗಿದೆ. ಹಾಗಾಗಿ ಇದನ್ನು ನೀವು ರಚಿಸಿ ಅಂತ ಹೇಳಿ ಆ ಜಗನ್ಮಾತೆ ಹೇಳ್ತಾ ಇದ್ದಾಳಂತೆ. ಆಗ ಹಯಗ್ರೀವರು ಹೇಳ್ತಾ ಇದ್ದಾರೆ, ಇತ್ಯಾಜ್ಞಪ್ತ ವಚೋ ದೇವ್ಯೋ ದೇವ್ಯಾ ಶ್ರೀ ಲಲಿತಾಂಬಯ ರಹಸ್ಯೈರ್ನಾಮಭಿರ್ದೇವ್ಯೈ ಚಕ್ರುಸ್ತೋತ್ರ ಮನುತ್ತಮಂ. ವಶಿನ್ಯಾದಿ ವಾಗ್ದೇವಿಯರು ಆ ಶ್ರೀದೇವಿ ಆ ಜಗನ್ಮಾತೆಯಿಂದ ಲಲಿತಾ ತ್ರಿಪುರ ಸುಂದರಿಯಿಂದ ಆಜ್ಞಾಪಿಸಲ್ಪಟ್ಟವರಾಗಿ ಆ ದಿವ್ಯವಾಗಿರ್ತಕ್ಕಂತಹ ರಹಸ್ಯವಾಗಿರ್ತಕ್ಕಂತಹ ಆ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ರಚಿಸಿದ್ರು ಅನ್ನೋ ಮಾತನ್ನು ಹಯಗ್ರೀವರು ಹೇಳ್ತಾ ಇದ್ದಾರೆ. ಮುಂದೆ ರಹಸ್ಯನಾಮ ಸಹಸ್ರಂ ಇತಿ ತದ್ವಿಶ್ರುತಂ ಪರಂ ತತತ್ ಕದಾಚಿತ್ ಸದಸಿ ಸ್ಥಿತ್ವಾ ಸಿಂಹಾಸನೇಂಬಿಕಾ. ಆದ್ದರಿಂದ ಇಂತಹ ಶ್ರೇಷ್ಠವಾಗಿರ್ತಕ್ಕಂತಹ ರಹಸ್ಯವಾಗಿರ್ತಕ್ಕಂತಹ ಈ ಸಹಸ್ರನಾಮ ಅಂತ ಹೇಳಿ ಇದು ಪ್ರಸಿದ್ಧವಾಗಿದೆ. ಆಮೇಲೆ ಇಂತಹದ್ದನ್ನು ರಚಿಸಿ ಅಂತ ಹೇಳಿದ್ದೆಲ್ಲಿ ಅಂತಂದರೆ ಆ ಜಗನ್ಮಾತೆ ತನ್ನ ಸಿಂಹಾಸನದ ಮೇಲೆ ಕೂತು ಅವಳು ಆಜ್ಞೆಯನ್ನು ಮಾಡ್ತಾಳಂತೆ. ನೋಡಿ, ಈ ಸಿಂಹಾಸನ ಯಾವುದು, ಅದರ ವಿಶೇಷತೆ ಏನು, ಯಾವ ಯಾವ ರೀತಿಯಾಗಿರ್ತಕ್ಕಂತಹ ಸಿಂಹಾಸನಗಳಿದೆ ಅದನ್ನು ನಾವು ಮುಂದೆ ಹೇಳೋಣ. ಶ್ರೀಮತ್ ಸಿಂಹಾಸನೇಶ್ವರಿ ಅಂತ ಬರುತ್ತೆ ಮುಂದೆ. ಶ್ರೀ ಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಅಂತ ಬಂದಾಗ ಆ ಶ್ರೀಮತ್ ಸಿಂಹಾಸನೇಶ್ವರಿ ಅಂದರೆ ಏನು, ಆ ಸಿಂಹ ಸಿಂಹಾಸನದ ಒಂದು ವೈಶಿಷ್ಟ್ಯತೆ ಏನು, ಅದರ ಘನತೆ ಏನು ಏನು ಅಂತ ಹೇಳಿ ವಿಶೇಷವಾಗಿ ನಾವು ಅದರ ಬಗ್ಗೆ ನಾವು ಮಾತಾಡೋಣ. ಹಾಗಾಗಿ ಆ ಸಿಂಹಾಸನೇಶ್ವರಿಯಾಗಿರ್ತಕ್ಕಂತಹ ಜಗನ್ಮಾತೆ ಅವಳು ಹೇಳ್ತಾ ಇದ್ದಾಳಂತೆ. ಸ್ವಸೇವಾ ಅವಸರಂ ಪ್ರಾದಾತ್ ಸರ್ವೇಷಾಂ ಕುಂಭಸಂಭವ ಸೇವಾರ್ಥಮಾಗತಾಸ್ತತ್ರ ಬ್ರಹ್ಮಾಣಿ ಬ್ರಹ್ಮಕೋಟಯಃ ಲಕ್ಷ್ಮೀನಾರಾಯಣಾನಾಂ ಚ ಕೋಟಯ ಸಮುಪಾಗತಾಃ ಗೌರೀಕೋಟಿ ಸಮೇತಾನಾಂ ರುದ್ರಾಣಾಮಪಿ ಕೋಟಯಃ. ನಿಮಗೆ ಈ ವಿಚಾರ ನಿಮಗೆ ಆಶ್ಚರ್ಯ ಆಗ್ಬೋದು. ಆ ಸಭೆಯಲ್ಲಿ ಇವರು ರಚಿಸಿ ಅಂತ ಹೇಳಿದಾಗ ಆ ಸಭೆಗೆ ಯಾರ್ಯಾರು ಇರಬೇಕು ಅಂತ ಸುಮ್ಮನೆ ನಾ ಬರೆದಿಟ್ಬಿಡು ಅಂತ ಹೇಳಿಲ್ಲ. ನನ್ನ ಈ ಒಂದು ಲಲಿ ಸಹಸ್ರನಾಮವನ್ನು, ಅತ್ಯದ್ಭುತವಾಗಿರ್ತಕ್ಕಂತಹ ರಹಸ್ಯಪೂರ್ಣವಾಗಿರ್ತಕ್ಕಂತಹ ಆ ಸಹಸ್ರನಾಮವನ್ನು ಒಂದು ದೊಡ್ಡ ಸಭೆಯನ್ನು ಕರಿಬೇಕು. ಅಖಿಲಾಂಡ ಕೋಟಿ ಬ್ರಹ್ಮಾಂಡದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರನ್ನು ಕರೆದು ಈ ಒಂದು ಸಭೆಯನ್ನು ಆಯೋಜನೆ ಮಾಡಿ ಆ ಸಭೆಯಲ್ಲಿ ಇದನ್ನು ಹೇಳಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ಆಗ ಆ ಕಾರಣಕ್ಕೋಸ್ಕರವಾಗಿ ವಶಿನ್ಯಾದಿ ವಾಗ್ದೇವತೆಗಳು ಆ ಲಲಿತಾ ಸಹಸ್ರನಾಮವನ್ನು ರಚನೆ ಮಾಡಿ ಸಿದ್ಧ ಮಾಡ್ತಾರಂತೆ. ಅಲ್ಲಿ ಯಾರ್ಯಾರು ಬಂದಿದ್ರು ಅಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು ಅಂತ ಹೇಳಿದೆ. ಏನು ಅಂತಂದರೆ ಕೋಟಿ ಕೋಟಿ ಈಶ್ವರರು, ಕೋಟಿ ಕೋಟಿ ಗೌರಿಯರು, ಕೋಟಿ ಕೋಟಿ ಲಕ್ಷ್ಮೀನಾರಾಯಣರು, ಕೋಟಿ ಕೋಟಿ ಬ್ರಹ್ಮ ಸರಸ್ವತಿಯರು ಅಂತ ಹೇಳಿ. ಏನಪ್ಪ ಇದು, ಆ ಕೋಟಿ ಕೋಟಿ ಸರಸ್ವತಿಯರು, ಕೋಟಿ ಕೋಟಿ ಬ್ರಹ್ಮರು ಅಂತ ಹೇಳ್ತಾ ಇದ್ದಾರೆ, ಏನೋ ತಲೆ ಕೆಟ್ಟೋಗಿದೆಯಾ ಅಂತ. ಅಲ್ಲ, ಜಗನ್ಮಾತೆ ಇಡೀ ಅಖಿಲಾಂಡ ಕೋಟಿಗೆ ಆ ಒಂದು ನಾಯಕಿ ಆಗಿರೋದ್ರಿಂದ ಪ್ರತಿ ಒಂದು ಆ ಒಂದು ಬ್ರಹ್ಮಾಂಡದಲ್ಲೂ ಕೂಡ ಆ ಒಂದು ಏನು ಪ್ರದೇಶವನ್ನು, ಆ ಒಂದು ಬ್ರಹ್ಮಾಂಡವನ್ನು ನಿರ್ವಹಿಸ್ತಕ್ಕಂತಹ, ನೋಡ್ತಕ್ಕಂತಹ, ಸೃಷ್ಟಿ ಸ್ಥಿತಿ ಲಯವನ್ನು ಮಾಡ್ತಕ್ಕಂತಹ ಆ ಬ್ರಹ್ಮ ವಿಷ್ಣು ಮಹೇಶ್ವರರು ಸಪತ್ನಿ ಸಮೇತವಾಗಿ ಅಷ್ಟು ಬ್ರಹ್ಮಾಂಡಕ್ಕೂ ಒಬ್ಬರೇ ಒಬ್ಬೊಬ್ಬರೇ ಇಲ್ಲ, ಪ್ರತಿಯೊಂದು ಬ್ರಹ್ಮಾಂಡಕ್ಕೂ ಕೂಡ ಪ್ರತ್ಯೇಕ ಪ್ರತ್ಯೇಕವಾಗಿ ಆ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂತಹ ಆ ಒಂದು ಶಕ್ತಿಗಳು ಅಲ್ಲಿ ಇದ್ದಾರೆ. ಹಾಗಾಗಿ ಎಲ್ಲ ಅಖಿಲಾಂಡ ಕೋಟಿ ಬ್ರಹ್ಮಾಂಡದಲ್ಲಿರ್ತಕ್ಕಂತಹ ಎಲ್ಲ ದೇವಾನು ದೇವತೆಗಳು, ಕೋಟಿ ಕೋಟಿ ಗೌರಿಯರು, ಕೋಟಿ ಕೋಟಿ ಈಶ್ವರರು, ಕೋಟಿ ಕೋಟಿ ಲಕ್ಷ್ಮೀನಾರಾಯಣರು, ಬ್ರಹ್ಮ ಸರಸ್ವತಿಯರು ಎಲ್ಲರೂ ಕೂಡ ಆ ಒಂದು ಸಭೆಯಲ್ಲಿ ಬರಲಿ ಅಂತ ಹೇಳಿ ಸೇರಿಸಿದಾರಂತೆ. ಹಾಗೆ ಈ ಒಂದು ಸಭೆಯಲ್ಲಿ ಇನ್ನೂ ಯಾರ್ಯಾರಿದ್ದಾರೆ ಅಂತ ಏನಪ್ಪ ಅಂತಂತಂದರೆ ನೋಡಿ, ಈ ಸಭೆಯಲ್ಲಿ ಮಂತ್ರಿಣಿ ದಂಡಿನಿ ಮುಖ್ಯಾಹ ಸೇವಾರ್ಥಂ ಯಾ ಸಮಾಗತಾಃ ಶಕ್ತಯೋರ್ ವಿವಿಧಾಕಾರ ತಾಸಾಂ ಸಂಖ್ಯಾನ ವಿದ್ಯತೆ. ನೋಡಿ ಎಷ್ಟು ಚೆನ್ನಾಗಿದೆ. ಆ ಒಂದು ಸಭೆಯಲ್ಲಿ ಮಂತ್ರಿಣಿ ಅಂದರೆ ಅತ್ಯಂತ ಮುಖ್ಯವಾಗಿರ್ತಕ್ಕಂತಹ ಮಂತ್ರಿವರ್ಯರು, ಎಲ್ಲ ಪೋರ್ಟ್ಫೋಲಿಯೋನವರು, ಎಲ್ಲ ಮಂತ್ರಿಣಿಯರು. ಹಾಗೆ ದಂಡಿನಿ ಅಂದರೆ ಆ ಒಂದು ಸೈನ್ಯಕ್ಕೆ ದಂಡ ನಾಯಕರಾಗಿರ್ತಕ್ಕಂತಹವರು, ಅತ್ಯಂತ ಮುಖ್ಯರಾಗಿರ್ತಕ್ಕಂತಹವರು. ಉದಾಹರಣೆಗೆ ಶ್ಯಾಮಲ, ಆಮೇಲೆ ಶ ವಾರಾಹಿ ಇಂತಹವರು, ಆ ಒಂದು ಶಕ್ತಿಶಾಲಿಯಾಗಿರ್ತಕ್ಕಂತಹ ಆ ಸೈನ್ಯದ ಅಧಿಕಾರಿಣಿಗಳು, ಮಂತ್ರಿಗಳು, ಮುಖ್ಯಸ್ಥರಾಗಿರ್ತಕ್ಕಂಥವರು. ಹಾಗೆ ಆ ಅನೇಕ ಜನ ವಿವಿಧ ಆಕಾರಗಳನ್ನು ಹೊಂದಿರತಕ್ಕಂಥವರು, ಎಲ್ಲ ಒಂದೇ ಥರ ಇಲ್ಲ, ಒಬ್ಬೊಬ್ಬರು ಒಂದೊಂಥರ ಆಕಾರವನ್ನು ಹೊಂದಿರತಕ್ಕಂತಹ ವಿವಿಧ ಆಕಾರಗಳನ್ನು ಹೊಂದಿರತಕ್ಕಂತಹವರು. ಇಂತಹ ಅತ್ಯಂತ ಹೆಚ್ಚಾಗಿ ಸಂಖ್ಯೆ ಹೇಳೋದಕ್ಕಾಗಬಾರದು, ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆ ಒಂದು ಸಭೆಯಲ್ಲಿ ಅವರು ಸೇರಿದಾರಂತೆ. ಅದರಲ್ಲಿ ಮುಖ್ಯವಾಗಿ ಅವರು ಹೇಳ್ತಾ ಇದ್ದಾರೆ, ದಿವ್ಯೌಘ ಮಾನವೌಘೌಶ್ಚ ಸಿದ್ಧೌಘಾಶ್ಚ ಸಮಾಗತಾಃ. ದಿವ್ಯೋಘ, ಔಘ ಅಂತಂತಂದ್ರೆ ಸಮೂಹ, ದಿವ್ಯೋಘ ಅಂತಂತಂದ್ರೆ ದೇವತೆಗಳ ಸಮೂಹ. ಹಾಗೆ ಮಾನವೌಘ, ಮನುಷ್ಯರಲ್ಲಿ ಅತ್ಯಂತ ಶ್ರೇಷ್ಠರಾಗಿ ಒಳ್ಳೆಯ ಒಂದು ಶಕ್ತಿಯನ್ನು ಸಂಪಾದನೆ ಮಾಡಿ ದೈವಿ ಗುಣಗಳನ್ನು ಸಹ ಹೊಂದಿ ಅವರು ಆ ಒಂದು ಪದವಿನಲ್ಲಿ ಸೇರಿರ್ತಕ್ಕಂತಹ ಆ ಮಹಾನುಭಾವರುಗಳು. ಹಾಗೆ ಸಿದ್ಧೌಗಾಶ್ಚ, ಸಿದ್ಧ ಪುರುಷರು, ಋಷಿ ಮುನಿಗಳು ಎಲ್ಲರೂ ಕೂಡ ಆ ಒಂದು ಸಭೆಯಲ್ಲಿ ಸೇರಿದಾರಂತೆ.
ತತ್ರ ಶ್ರೀ ಲಲಿತಾದೇವಿ ಸರ್ವೇಷಾಂ ದರ್ಶನಂ ದದೌ. ನೋಡಿ, ಇಂತಹ ಅತ್ಯದ್ಭುತವಾಗಿರ್ತಕ್ಕಂತಹ, ಅತ್ಯಂತ ಅಪರೂಪವಾಗಿರ್ತಕ್ಕಂತಹ, ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಆ ಸಮೂಹ, ಆ ಸಭೆ, ಆ ಸಭೆಯಲ್ಲಿ ಜಗದಂಬೆಯಾಗಿರ್ತಕ್ಕಂತಹ ಆ ಲಲಿತಾ ತ್ರಿಪುರ ಸುಂದರಿ ಅವರೆಲ್ಲರಿಗೂ ಕೂಡ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಸಿಂಹಾಸನದ ಮೇಲೆ ಕೂತು ಆ ದರ್ಶನವನ್ನು ಕೊಟ್ಲಂತೆ. ನೋಡಿ, ನಾವು ಇದನ್ನು ಊಹಿಸ್ಕೋಬೇಕು. ಅತ್ಯಂತ ಶ್ರೇಷ್ಠರು ತ್ರಿಮೂರ್ತಿಗಳು, ಕೋಟಿ ಕೋಟಿ ತ್ರಿಮೂರ್ತಿಗಳು, ಕೋಟಿ ಕೋಟಿ ಜನ ದೇವ ದೇವತೆಗಳು, ಮಾನವೌಘರು, ಮತ್ತು ದಿವ್ಯ ಋಷಿ ಮುನಿಗಳು ಇತ್ಯಾದಿಗಳು ಎಲ್ಲರೂ ಕೂಡ ಸೇರಿರ್ತಕ್ಕಂಥ ಅಮೋಘವಾಗಿರ್ತಕ್ಕಂತಹ ಆ ಒಂದು ಸಭೆಯಲ್ಲಿ ಅತ್ಯಂತ ಎತ್ತರವಾಗಿರ್ತಕ್ಕಂಥ, ಉತ್ಕೃಷ್ಟವಾಗಿರ್ತಕ್ಕಂಥ, ಅತ್ಯಂತ ಪವಿತ್ರವಾಗಿರ್ತಕ್ಕಂತಹ ಆ ಒಂದು ಸಿಂಹಾಸನದ ಮೇಲೆ ಆ ಲಲಿತಾ ತ್ರಿಪುರ ಸುಂದರಿ ವಿರಾಜಮಾನಳಾಗಿದ್ದಾಳಂತೆ. ತೇಷು ದೃಷ್ಟೋಹ ತೇಷು ದೃಷ್ಟೋಪವಿಷ್ಟೇಷು ಸ್ವೇ ಸ್ವೇ ಸ್ಥಾನೇ ಯಥಾಕ್ರಮಂ ತತಃ ಶ್ರೀ ಲಲಿತಾದೇವಿ ಕಟಾಕ್ಷೇಪ ಚೋದಿತಾಃ. ನೋಡಿ, ಯಾರ್ಯಾರಿಗೆ ಯಾವ ಯಾವ ಸ್ಥಾನಗಳು ಕೊಡಬೇಕೋ ನೋಡಿ, ಎಲ್ಲರೂ ಹೋಗಿ ಎಲ್ಲರೂ ಎಲ್ಲ ಕಡೆ ಕೂತ್ಕೊಳ್ಳೋದಲ್ಲ. ಈಗ ಯಾರೋ ಒಬ್ಬ ಮುಖ್ಯವಾಗಿರ್ತಕ್ಕಂಥವ್ರು ಬಂದಿದ್ದಾರೆ ಅಂದರೆ ಅವ್ರಿಗೆ ಒಂದು ವಿಶಿಷ್ಟವಾದ ಸ್ಥಾನಗಳನ್ನು ಒಂದು ವಿನಿಯೋಗಿಸಿರ್ತಾರೆ. ಅಂತಹ ವಿಶಿಷ್ಟವಾಗಿರೋ ಸ್ಥಾನಗಳು ಯಾವ್ಯಾವುದಿದೆಯೋ, ಯಾರ್ಯಾರಿಗೆ ಬೇಕೋ ಅಂತಹ ವಿಶಿಷ್ಟ ಸ್ಥಾನಗಳಲ್ಲಿ, ಅಂದರೆ ಪ್ರತ್ಯೇಕ ಪ್ರತ್ಯೇಕವಾಗಿ ಯಾರ್ಯಾರಿಗೆ ಯಾವ್ಯಾವ ಸ್ಥಾನಗಳು ಅಲಂಕರಿಸಬೇಕು ಅಂತ ನಿಗದಿಯಾಗಿದೆಯೋ ಅಂತಹ ನಿಗದಿಯಾಗಿರ್ತಕ್ಕಂತಹ ಈ ಸ್ಥಾನಗಳಲ್ಲಿ ಆ ಅಂತಹ ದೇವಾನುದೇವತೆಗಳು, ದಿವ್ಯೋಗರು, ಮಾನವೌಘರು ಎಲ್ಲರೂ ಕೂಡ ಅವರವರಿಗೆ ಮೀಸಲಿಟ್ಟಂತಹ ಸ್ಥಾನಗಳಲ್ಲಿ ಅವರು ಕೂತ್ಕೊಂಡ್ರು. ಅದನ್ನು ಅವರು ಆಸೀನ ಆಸನವನ್ನು ಅಲಂಕರಿಸಿದ್ದಾರೆ ಅಂತ ಹೇಳಿ ಅಂತಹ ಕೆಲಸವನ್ನು ಹೀಗೆ ಮಾಡಬೇಕು ಅನ್ನೋ ವಿಚಾರವನ್ನು ಈ ಜಗನ್ಮಾತೆ ಆಗಿರ್ತಕ್ಕಂಥ ಲಲಿತಾದೇವಿ ಮಾಡಿದಾಳಂತೆ. ಇಷ್ಟು ಒಂದು ದೊಡ್ಡ ಸಭೆ ಮಧ್ಯ ಈಗ ಆ ಜಗನ್ಮಾತೆ ಆ ವಾಗ್ದೇವಿಯರ ಕಡೆ ಒಂದು ಸತಿ ನೋಡ್ತಾಳಂತೆ. ಅಂದರೆ ಈಗ ಜ ಎಲ್ಲರೂ ಬಂದಿದ್ದಾರೆ, ಇಂತಹ ಒಂದು ಸಭೆ ಮಧ್ಯೆ ಈಗ ಈ ಒಂದು ಲಲಿತಾ ಸಹಸ್ರನಾಮದ ಒಂದು ವಿಚಾರವನ್ನು ಹೇಳು, ಲಲಿತಾ ಸಹಸ್ರನಾಮವನ್ನು ಪಠನೆ ಮಾಡಿ ವಿಷಯವನ್ನು ಹೇಳಿ ಅನ್ನೋ ವಿಚಾರವನ್ನು ಆ ತಾಯಿ ಆ ವಾಗ್ದೇವಿಯರ ಕಡೆ ಒಂದು ಸತಿ ನೋಡ್ತಾಳಂತೆ. ಆಗ ನೋಡಿ, ಆಜ್ಞೆಯನ್ನು ಕೊಟ್ಟಂತಹ ಜಗನ್ಮಾತೆಯನ್ನು ನೋಡಿ ಆ ವಾಗ್ದೇವಿಯರು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಎದ್ದು ನಿಂತ್ಕೊತಾರಂತೆ. ಉತ್ತಾಯ ವಶಿನೀ ಮುಖ್ಯ ಬದ್ಧಾಂಜಲಿ ಪುಟಾಸ್ತಥಾ ಅಸ್ತುವನ್ನಾಮ ಸಹಸ್ರೈಹಿ ಸ್ವಕೃತೈರ್ ಲಲಿತಾಂಬಿಕಾ.
ಲಲಿತಾ ಮಹಾತ್ರಿಪುರ ಸುಂದರಿಯ ಆ ಲಲಿತಾ ಸಹಸ್ರನಾಮವನ್ನು ಸ್ವತಃ ರಚಿಸಿದಂತಹ ಆ ವಶಿನ್ಯಾದಿ ವಾಗ್ದೇವತೆಗಳು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಎದ್ದು ನಿಲ್ತಾರಂತೆ. ಆ ಜಗನ್ಮಾತೆಗೆ ನಮಸ್ಕಾರವನ್ನು ಮಾಡಿ ಆಗ ಇದನ್ನು ಆರಂಭ ಮಾಡ್ತಾರಂತೆ. ಆಗ ಈ ಒಂದು ಲಲಿತಾ ಸಹಸ್ರನಾಮವನ್ನು ವಶಿನ್ಯಾದಿ ವಾಗ್ದೇವಿಗಳು ಹೇಳೋದಕ್ಕೆ ಆರಂಭ ಮಾಡಿದ್ದಾರೆ. ಎಲ್ಲವನ್ನು ಹೇಳ್ತಾ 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 ಇದ್ದಾರೆ. ಆ ಸಭೆಯಲ್ಲಿ ಈ ಲಲಿತಾ ಸಹಸ್ರನಾಮವನ್ನು ಕೇಳಿದಂಥ ಸಭೆ ಹೇಗಾಗೋಗಿದೆ ಅನ್ನೋದನ್ನು ಹೇಳ್ತಾರೆ. ಶ್ರುತ್ವಾಸ್ತವಂ ಪ್ರಸನ್ನಾಭೂತ್ ಲಲಿತಾ ಪರಮೇಶ್ವರಿ ತೇ ಸರ್ವೇ ವಿಸ್ಮಯಂ ಜಗ್ರು ತತ್ರ ಸದಸ್ಯ ಸ್ಥಿತಾಃ. ಅಲ್ಲಿದ್ದಂತಹ ಸದಸ್ಯರು ಎಲ್ಲರೂ ಕೂಡ ಆ ಲಲಿತಾ ಸಹಸ್ರನಾಮವನ್ನು, ಆ ವಾಗ್ದೇವಿಯರ ಆ ಒಂದು ಬಾಯಿಂದ ಬಂದಂತಹ ಆ ಲಲಿತಾ ಸಹಸ್ರನಾಮವನ್ನು ನೋಡಿ, ನಾನು ಹಿಂದೆ ಒಂದು ಭಾಗದಲ್ಲಿ ಹೇಳಿದೆ, ವಾಗ್ದೇವಿಯರ ಅನುಗ್ರಹ ಇದ್ರೇ ಏನಾದರೂ ಒಂದು ನಮಗೆ ಜ್ಞಾನ ಬರುತ್ತೆ, ಅಕ್ಷರ ಜ್ಞಾನ ಬರುತ್ತೆ, ಏನಾದರೂ ತಿಳ್ಕೋಬೇಕು ಅಂದರೆ ಶಕ್ತಿ ಬೇಕು ಅಂತ. ಅಂತಹ ಜಗನ್ಮಾತೆಯರಾಗಿರ್ತಕ್ಕಂತಹ ಆ ವಾಗ್ದೇವಿಯರೇ ಆ ಲಲಿತಾ ಸಹಸ್ರನಾಮವನ್ನು ರಚನೆ ಮಾಡಿ ಆ ಎಲ್ಲರ ಮುಂದೆ ಅದನ್ನು ಪ್ರಸ್ತುತಪಡಿಸಿದ್ದಾರೆ. ಅಂತಹ ಶಕ್ತಿಯುತವಾಗಿರ್ತಕ್ಕಂತಹ, ನಾವು ಹೋದ ಭಾಗದಲ್ಲಿ ಇನ್ನೂ ಒಂದು ಹೇಳಿದೆ, ಅದು ಇದರಲ್ಲಿ ಯಾವ್ಯಾವ ರೀತಿಯಾಗಿರ್ತಕ್ಕಂತಹ ತತ್ವಗಳೆಲ್ಲ ಸೇರಿಕೊಂಡಿದೆ ಅಂತ, ಎಲ್ಲ ತತ್ವಗಳನ್ನು ಸೇರಿರ್ತಕ್ಕಂತಹ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಲಲಿತಾ ಸಹಸ್ರನಾಮವನ್ನು ಆ ವಾಗ್ದೇವಿಯರು ಪ್ರಸ್ತುತಪಡಿಸಿದ್ದಾರೆ. ಈ ಒಂದು ಪ್ರಸ್ತುತಪಡಿಸಿರ್ತಕ್ಕಂತಹ ಲಲಿತಾ ಸಹಸ್ರನಾಮವನ್ನು ಕೇಳಿದಂತಹ ಆ ಒಂದು ಸಭೆ ವಿಸ್ಮಯವಾಗ್ಬಿಟ್ಟಿದೆ, ಅವ್ರಿಗೆ ಆಶ್ಚರ್ಯವಾಗ್ಬಿಟ್ಟಿದೆ. ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸಹಸ್ರನಾಮವನ್ನು ಎಲ್ಲವೂ ಕೂಡ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಎಲ್ಲವೂ ಕೂಡ ಇದರಲ್ಲಿ ಸೇರಿಕೊಂಡಿರುವಂತಹ ಅದ್ಭುತವಾಗಿರ್ತಕ್ಕಂತಹ ಲೋಕ ಕಲ್ಯಾಣ ಆಗ್ತಕ್ಕಂಥ ಲಲಿತಾ ಸಹಸ್ರನಾಮವನ್ನು ರಚಿಸಿ ಈಗ ನಮ್ಮ ಮುಂದೆ ಪ್ರಸ್ತುತಪಡಿಸಿದ್ರು ಅಂತೇಳಿ ಅದನ್ನು ಕೇಳಿದಂಥ ದೇವಾನು ದೇವತೆಗಳೆಲ್ಲರೂ ಕೂಡ ಅತ್ಯಂತ ಆಶ್ಚರ್ಯಪಟ್ಟುಬಿಟ್ಟಿದ್ದಾರೆ, ದಿಗ್ಭ್ರಮೆ ಹೊಂದಿಬಿಟ್ಟಿದ್ದಾರಂತೆ, ವಿಸ್ಮಯವನ್ನು ಪಡ್ತಾ ಇದ್ದಾರೆ ಅವರು. ತತಪ್ರೋವಾಚ ಲಲಿತಾ ಸದಸ್ಯಾನ್ ದೇವತಾಗಣಾನ್ ಮಮಾಜ್ಞಾಯೈವ ವಾಗ್ದೇವ್ಯಶ್ಚ ಚಕ್ರುಸ್ತೋತ್ರ ಮನುತ್ತಮಂ. ನೋಡಿ, ಇಂತಹ ಆ ಸಭೆಯಲ್ಲಿ ಕೂತಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಆ ಜಗನ್ಮಾತೆ ಆಗಿರ್ತಕ್ಕಂತಹ ಲಲಿತಾ ದೇವಿ ಏನು ಹೇಳ್ತಾಳೆ ಅಂತಂದರೆ, ನನ್ನ ಆಜ್ಞೆಯ ಪ್ರಕಾರ ನಾನು ಹೇಳಿದ ಒಂದು ಮಾತಿಗೋಸ್ಕರವಾಗಿ ಈ ಒಂದು ಲಲಿತಾ ಅತ್ಯುತ್ತಮವಾಗಿರ್ತಕ್ಕಂತಹ ಲಲಿತಾ ಸಹಸ್ರನಾಮವನ್ನು ಈ ವಾಗ್ದೇವಿಯರು ರಚಿಸಿದ್ರು.
ಅಂಕಿತಂ ನಾಮಭಿರ್ದೇವ್ಯೈ ಮಮ ಪ್ರೀತಿ ವಿದಾಯಕೈ ತತ್ಪಡದ್ವಂ ಸದಾ ಯೂಯಂ ಸ್ತೋತ್ರಂ ಮತ್ಪ್ರೀತಿ ವೃದ್ಧಯೇ. ಇವತ್ತಿನಿಂದ ಆರಂಭವಾಗಿ ಪ್ರತಿಯೊಬ್ಬರೂ ಕೂಡ ನೀವುಗಳು ಈ ನನಗೆ ಪ್ರೀತಿ ಮಾಡ್ತಕ್ಕಂತಹ ಈ ಒಂದು ಲಲಿತಾ ಸಹಸ್ರನಾಮ ಅಂದರೆ ಈ ಒಂದು ದಿವ್ಯ ನಾಮಗಳನ್ನು ನೀವು ಸ್ತೋತ್ರವನ್ನು ಪಠಿಸಿ ಅಂತ ಆ ಜಗನ್ಮಾತೆ ಅಲ್ಲಿರ್ತಕ್ಕಂಥ ಸಭೆಗೆ ಹೇಳ್ತಾ ಇದ್ದಾಳಂತೆ. ಪ್ರವರ್ತಯದ್ವಂ ಭಕ್ತೇಶು ಮಮ ನಾಮ ಸಹಸ್ರಕಂ ಇದಂ ನಾಮ ಸಹಸ್ರಂ ಮೇ ಯೋ ಭಕ್ತ ಪಠೇ ಸಕೃತ್. ನೋಡಿ, ಈ ಸಹಸ್ರನಾಮವನ್ನು ನೀವು ಒಬ್ಬರೇ ಪಠನೆ ಮಾಡೋದಲ್ಲ, ಇದನ್ನು ಭಕ್ತರಿಗೂ ಕೂಡ ಇದನ್ನು ನೀವು ಹಂಚಬೇಕು. ಇನ್ನು ಎಲ್ಲರೂ ಕೂಡ ಕಲ್ತ್ಕೋಬೇಕು ಅಂತ ನಾನೊಬ್ಬನೇ ಕಲ್ತ್ಕೊಂಡ್ಬಿಟ್ಟು ಇನ್ನು ಯಾರು ಕಲಿಯೋದು ಬೇಡಪ್ಪ ಅನ್ನೋದಲ್ಲ. ಹಾಗಾಗಿ ತಾವು ಕಲ್ತಿರ್ತಕ್ಕಂತಹ ಒಳ್ಳೆಯ ವಿದ್ಯೆ, ಒಳ್ಳೆಯದನ್ನು ಇನ್ನೊಬ್ಬರಿಗೆ ಹೇಳಿಕೊಟ್ಟಾಗ ಏನಾಗುತ್ತೆ, ಅದು ಮುಂದಿನ ಒಂದು ಜನರೇಷನ್ಗೆ, ಮುಂದಿನ ಒಂದು ಪೀಳಿಗೆಗೆ ಅದು ಹೋಗುತ್ತೆ. ಇಲ್ಲದಿದ್ದರೆ ಅದು ಅಲ್ಲೇ ನಿಂತೋಗ್ಬಿಡುತ್ತೆ. ಹಾಗಾಗಿ ಒಳ್ಳೆಯ ಜ್ಞಾನ, ಒಳ್ಳೆಯ ಬುದ್ಧಿ, ಒಳ್ಳೆಯ ತನಗಳು ಏನು ಲೋಕಕ್ಕೆ ಕಲ್ಯಾಣವಾಗುತ್ತೋ ಅಂಥದ್ದೆಲ್ಲ ಈ ನದಿ ಥರ ಹರಿತಾನೆ ಇರಬೇಕು, ಒಬ್ಬರಿಂದೊಬ್ಬರಿಗೆ ಒಬ್ಬರಿಂದೊಬ್ಬರಿಗೆ ಹರಿತಿರಬೇಕು. ಹಾಗಾಗಿ ಇಂತಹ ಅದ್ಭುತವಾಗಿರ್ತಕ್ಕಂತಹ ಈ ಲಲಿತಾ ಸಹಸ್ರನಾಮವನ್ನು ನೀವುಗಳು ಪ್ರತಿನಿತ್ಯ ಪಾರಾಯಣ ಮಾಡಿ, ಹಾಗೆ ಇದನ್ನು ಮುಂದಿನ ಪೀಳಿಗೆಗೂ ಕೂಡ ನೀವು ಹೇಳ್ಕೊಡಿ, ಹೇಳ್ತಾ ಇರಿ ಅಂತ ಹೇಳಿ ಹೇಳ್ತಾ ಇದ್ದಾರಂತೆ. ಹಾಗೆ ಸಮೇ ಪ್ರಿಯತಮೋ ಜ್ಞೇಯ ತಸ್ಮೈ ಕಾಮಾನ್ ದದಾಮ್ಯಹಂ ಶ್ರೀಚಕ್ರೇ ಮಾಂ ಸಮಭ್ಯರ್ಚ ಜಪ್ತ್ವಾ ಪಂಚದಶಾಕ್ಷರೀಂ. ನೋಡಿ, ಈ ಲಲಿತ್ ಅನೇಕ ಜನಕ್ಕೆ ಶ್ರೀವಿದ್ಯಾ ಅಂದರೆ ಪಂಚದಶಾಕ್ಷರಿ ಮಂತ್ರ ಗುರುವಿನ ಮೂಲಕ ಏನೋ ಆ ಉಪದೇಶ ಆಗಿರುತ್ತೆ. ಹಾಗೆ ದೇವಿಯ ವಿಚಾರವಾಗಿ ಅಥವಾ ಅನೇಕ ಮಂತ್ರಗಳು, ಅನೇಕ ಏನು ಉಪಯೋಗವಾಗಿರ್ತಕ್ಕಂತಹ ಈ ಬೀಜಾಕ್ಷರಗಳು ಇವುಗಳೆಲ್ಲವೂ ಕೂಡ ಗುರುಮುಖೇಣ ಉಪದೇ ಉಪದೇಶ ಆಗಿರುತ್ತೆ. ಇಂತಹ ಉಪದೇಶ ಆಗಿರ್ತಕ್ಕಂಥವರು ತಾವು ಆ ಒಂದು ಮಂತ್ರಗಳನ್ನು ಅಥವಾ ಆ ಬೀಜಾಕ್ಷರಗಳ ಜಪ ತಪ ಏನಿದೆ ಅದೆಲ್ಲ ಮಾಡಿ ತದನಂತರದಲ್ಲಿ ಈ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಬೇಕು. ಆಗ ಸಂಪೂರ್ಣವಾಗಿರ್ತಕ್ಕಂಥ ಫಲ ಕೊಡ್ತೇನೆ ಅಂತ ಹೇಳಿ ಆ ಜಗನ್ಮಾತೆ ಹೇಳ್ತಾ ಇದ್ದಾಳೆ. ಆದರೆ ಈಗ ನಮ್ಮ ಪ್ರಶ್ನೆ ಏನಾಗುತ್ತೆ ನೋಡಪ್ಪ, ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಗುರುಗಳಿಂದ ಉಪದೇಶ ಆಗಿಲ್ಲ, ಯಾವುದು ಉಪದೇಶ ಆಗಿಲ್ಲ. ಲಲಿತಾ ಪಂಚದಶಾಕ್ಷರಿ ಆಗ್ಬೋದು, ಲಲಿತಾ ಶ್ರೀವಿದ್ಯಾ ಷೋಡಶಾಕ್ಷರಿ ಮಂತ್ರ ಆಗ್ಬೋದು, ಇನ್ನೊಂದು ತ್ರಿಶತಿ ಆಗಿರ್ಬೋದು, ಮತ್ತೊಂದು ಆಗ್ಬೋದು. ನಮಗೇನು ಉಪಯೋಗ ಇದು ಆದರೆ ನಾವು ಅಮ್ಮನವ್ರನ್ನ ಸಹಸ್ರನಾಮ ಹೇಳಬಾರ್ದೆ, ನಮ್ಗೆ ಹಾಗಾದ್ರೆ ಫಲ ಬರೋದಿಲ್ವೇ ಅಂತ ನಿಮ್ಗೆ ಅನಿಸ್ಬೋದು. ಆದರೆ ಅದಕ್ಕೂ ಜಗನ್ಮಾತೆ ಒಂದು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾಳೆ. ಪಶ್ಚಾನ್ನಾಮ ಸಹಸ್ರಮ್ಮೆ ಕೀರ್ತಯೇ ಮಮ ತುಷ್ಟಯೇ ಅಂತ ಹೇಳಿದ್ದಾದ ಮೇಲಿದ್ದ ಮಾಮರ್ಚಯತು ವಾ ಮಾ ವಾ ವಿದ್ಯಾಂ ಜಪತು ವಾ ನವಾ ಕೀರ್ತಯೇ ನಾಮ ಸಹಸ್ರಂ ಇದಂ ಮತ್ಪ್ರೀತಯೇ ಸದಾ ಮತ್ಪ್ರೀತ್ಯ ಸಕಲಾನ್ ಕಾಮಾನ್ ಲಭತೆ ನಾತ್ರ ಸಂಶಯ. ನೋಡಿ, ಜಗನ್ಮಾತೆಯೇ ಹೇಳ್ತಾ ಇದ್ದಾಳೆ, ಯಾರಿಗೆ ಈ ಒಂದು ಜಪಗಳಾಗಲಿ ತಪಗಳಾಗಲಿ ಉಪದೇಶಗಳು ಆಗಿಲ್ಲದೆ ಇದ್ದರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಈ ಒಂದು ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಿದ್ದೇ ಆದರೆ ಅವರಿಗೂ ಕೂಡ ಭಕ್ತಿ ಶ್ರದ್ಧೆಯಿಂದ ಮಾಡಿ ಇದರಲ್ಲಿ ಅತ್ಯಂತ ಶ ಒಂದು ಶ್ರದ್ಧೆ ಇದ್ದರೆ, ಯಾಕಂದರೆ ಇದನ್ನು ಲಲಿತಾ ಸಹಸ್ರನಾಮ ಅಷ್ಟು ಸುಲಭವಾಗಿ ತಗೊಳ್ತಕ್ಕಂಥದ್ದಲ್ಲ. ಯಾರು ಭಕ್ತಿ ಶ್ರದ್ಧೆಯಿಂದ ಈ ಒಂದು ಪಾರಾಯಣವನ್ನು, ಈ ಒಂದು ಸಹಸ್ರನಾಮವನ್ನು ಪಾರಾಯಣ ಮಾಡ್ತಾರೋ ಅವರಿಗೂ ಕೂಡ ನಾನು ಸಂತೋಷವಾಗಿ ಯಾವುದೇ ಒಂದು ಏನು ಇದಿಲ್ಲದೆ, ಇದು ಇವ್ರ ಪಾಠ ಒಬ್ಬ ಬೀಜಾಕ್ಷರಗಳೆಲ್ಲ ಮಾಡಿಬಿಟ್ಟು ಮಾಡಿದಾರಪ್ಪ, ಅವ್ರಿಗೆ ಇಷ್ಟು ಕೊಡಬೇಕು ಅಷ್ಟು ಕೊಡಬೇಕು ಅಲ್ಲ, ಭಕ್ತಿಗೆ ಮೆಚ್ಚಿ ನಾನು ಅವರಿಗೆ ನಾನು ಅವರ ಸಕಲ ಕಾಮಾನ್, ಅವರು ಏನು ಇಷ್ಟಪಡ್ತಾರೋ ಅವರ ಎಲ್ಲ ಸಂಕಲ್ಪಗಳನ್ನು ಕೂಡ ನಾನು ಖಂಡಿತವಾಗ್ಲೂ ನೆರವೇರಿಸ್ಕೊಡ್ತೇನೆ ಅಂತ ಜಗನ್ಮಾತೆ ಆ ಎಲ್ರಿಗೂ ಕೂಡ ಆ ವಿಚಾರವನ್ನು ಅವಳು ಹೇಳ್ತಾ ಇದ್ದಾಳೆ. ಹೀಗೆ ಅವತ್ತಿಂದ ತದಾಜ್ಞೆಯ ತದಾರಭ್ಯ, ಅವತ್ತು ಆಜ್ಞೆ ಮಾಡಿದ್ರಿಂದ ಆ ಒಂದು ದಿವಸದಂದನೇ ಅವತ್ತು ತದಾರಭ್ಯ ಅವತ್ತಿಂದ ಆರಂಭಗೊಂಡು ಬ್ರಹ್ಮ ವಿಷ್ಣು ಮಹೇಶ್ವರಾಹ ಶಕ್ತಯೋ ಮಂತ್ರಿಣಿ ಮುಖ್ಯ ಇದಂ ನಾಮ ಸಹಸ್ರಕಂ, ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಸಹಸ್ರನಾಮವನ್ನು ವಾಗ್ದೇವಿಯರಿಂದ ಹೇಳಲ್ಪಟ್ಟು ವಾಗ್ದೇವಿಯರಿಂದ ಕೇಳಲ್ಪಟ್ಟಂತಹ ಈ ಸಹಸ್ರನಾಮವನ್ನು ಜಗನ್ಮಾತೆ ನೀವು ಇವತ್ತಿನಿಂದ ಪಾರಾಯಣ ಮಾಡಿ, ಈ ಒಂದು ಸಹಸ್ರನಾಮವನ್ನು ಮುಂದಿನ ಒಂದು ಪೀಳಿಗೆಗೆ ಹೇಳ್ಕೊಡಿ ಅಂತ ಹೇಳಿ ಆಜ್ಞೆಯನ್ನು ಮಾಡಿದ ಮೇಲೆ ಅವತ್ತಿಂದ ಬ್ರಹ್ಮ ವಿಷ್ಣು ಮಹೇಶ್ವರಾದಿಯಾಗಿ ಅಲ್ಲಿ ನೆರೆದಿರ್ತಕ್ಕಂಥ ಸಕಲ ಏನು ಸಭೆ ಕೂಡ ಆ ಒಂದು ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡೋದಕ್ಕೆ ಅವರು ಆರಂಭ ಮಾಡಿದ್ರು. ಪಠಂತಿ ಭಕ್ತ್ಯಾ ಸತತಂ ಲಲಿತಾ ಪರಿತುಷ್ಟಯೇ ತಸ್ಮಾದ್ ಅವಶ್ಯಂ ಭಕ್ತೇನ ಕೀರ್ತನೀಯಮಿದಂ ಮುನೇ. ಶ್ರೀ ಲಲಿತಾದೇವಿಯ ಪ್ರೀತಿಗಾಗಿ ಭಕ್ತಿಯಿಂದ ಈ ಒಂದು ಲಲಿತಾ ಸಹಸ್ರನಾಮವನ್ನು ಅವರು ಪಠಿಸ್ತಾರೆ. ಆದ್ದರಿಂದ ಇಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಲಲಿತಾ ಸಹಸ್ರನಾಮವನ್ನು ಪ್ರತಿಯೊಬ್ಬರೂ ಕೂಡ ಪಠನೆ ಮಾಡಬೇಕು, ಆ ಜಗನ್ಮಾತೆಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ಹಯಗ್ರೀವರು ಈ ಅಗಸ್ತ್ಯ ಮುನಿಗಳಿಗೆ ಹೇಳಿದ್ರು ಅನ್ನೋ ಮಾತನ್ನು ಹೇಳ್ತಾ ನಾನು ಈ ಭಾಗವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಆ ಲಲಿತಾದೇವಿಯ ಅನುಗ್ರಹ ಆಗಲಿ, ಎಲ್ಲರೂ ಶುಭವಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ಭಾಗವನ್ನು ಮುಗಿಸ್ತೀನಿ. ದಯವಿಟ್ಟು ಎಲ್ಲರೂ ಕೂಡ ತಮಗೆ ತಿಳಿದಿರ್ತಕ್ಕಂತಹ ಆ ಎಲ್ಲ ಗ್ರೂಪ್ನಲ್ಲೂ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.